ಏನಾಗೈತೆ? ಏ ಓ, ಅಮ್ಮನ ಮನೆಗೆ ಬಂದ ತಕ್ಷಣ ತಾಲಿ ಗೀಲಿ ಎಲ್ಲ ಬಿಚ್ಚಿ ಬಿಸಾಕ್ಬಿಟ್ಟಿದ್ದೀನಂತೆ. ಅಯ್ಯೋ ತಾಯಿ, ಕಣ್ಬಿಟ್ಟು ನೋಡವ, ತಾಲಿ ಇಲ್ಲೇ ಇದೆ, ಎಲ್ಲೂ ಹೋಗಿಲ್ಲ. ಮಲ್ಕೊಳ್ಳುವಾಗ ಬಿಚ್ಚಿಟ್ಟಿರೋದಂತೂ ಸತ್ಯ. Because of ಶೆಕೆ ತಡ್ಕೊಳಕ್ಕಾಗದೆ ಎದ್ದ ಮೇಲೆ ಹಾಕೋತೀವಿ, ಅದು ನಮಗೆ ಗೊತ್ತಿದೆ. ನನ್ನ ಬಗ್ಗೆ ತಲೆ ಕೆಡ್ಸ್ಕೊಬೇಡ ತಾಯಿ, ನಿನ್ನ ಬಗ್ಗೆ ನೀ ತಲೆ ಕೆಡ್ಸ್ಕೊ. ಓಕೆ, ಹಾಯ್ ಹಲೋ ನಮಸ್ಕಾರ, very good morning once again welcome back my YouTube channel Swetha Aduge Mane. ನಾನು ನಿಮ್ಮ ಪ್ರೀತಿಯ ಶ್ವೇತಕ್ಕ ಮೈಸೂರಿಂದ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನೇನಾಯಿತು ಬೆಳಗ್ಗೆಯಿಂದ ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಶ್ ಅಪ್ ಆಗಾಯಿತು. ಇವತ್ತು ಸಿಕ್ಸ್ ಸಿಕ್ಸ್ ಡೇ ಆಫ್ ಊರು, ಲಾಂಗ್ ದಿನ ಇದ್ದಂಥದ್ದು. ತಲೆಗೆಲ್ಲ ಹರಳೆಣ್ಣೆ ಹಾಕಿ ಮೈ ತೊಳ್ಕೊಂಡು. ಯಾಕೆ ಏನದು ಇದೇನಕ್ಕೆ ತೊಗೊಂಡೋಗ್ತಾ ಇದೆಯಾ?
ಅಜ್ಜಿ ತಾತ
ಹೊರಟ್ರಾ? ಹಾಂ ಬಾಯ್ ಬಾ, ಅವ್ರು ಲೇಟ್ ಆಗುತ್ತೆ, ಬಿಸಿಲು ಬೇಡ ಬಾ ಬಾ ಚಾರು. ನೀನೆಲ್ಲಿಗೋ
ಐದು ರೂಪಾಯಿ ಎತ್ಕೊ ಓಡ.
ಬಾ ನೀನು, ಬಿಸಿಲು. ಅಮ್ಮ ನೀ ಅವಳೇನಕ್ಕೆ?
ನಾನು ಬೆಳಗಾನೆ ಹೇಳಿದೆ
ಸರಿ, ಅವಳೇನಕ್ಕೆ?
ನೋಡಕ್ಕೆ.
ಏನು ನೋಡ್ಬಿಡ ಬಾ ನೀನು. ಅಲ್ಲಿ ಬ್ಲಡ್ ಕೊಡೋದೇನು ನೋಡ್ತೀಯ ನೀನು? ಬಾ.
ಬೆಳಗನೆ ತಗೊಂಡ್ರು.
ಒಟ್ಟಿಗೆ ರಿಪೋರ್ಟ್ ಇಸ್ಕೊ ಬರ್ತೀರಾ? ಹಾಂ, ಈಗ ಕೊಟ್ಬಿಟ್ಟು ಬಂದ್ಬಿಡತ್ ತಾನೆ. ನೀನು ಸರಿಯಾಗಿ ಕುತ್ಕೋ, ಆಯ್ತು ಹೋಗು. ತಿಂತೀನಿ ತಿಂತೀನೋ. ಬಾಯ್, ಹುಷಾರಾಗಿ ಇಟ್ಕೋ ಅಮ್ಮ. ಅಪ್ಪ ಅಮ್ಮ ಬ್ಲಡ್ ಚೆಕಪ್ಗೆ ಹೋಗಿದ್ದಾರೆ. ಅಮ್ಮಂದು ಬ್ಲಡ್ ಚೆಕಪ್ ಕೊಡಬೇಕಿತ್ತು. ಅಮ್ಮ ನಮ್ಮ ಜೊತೆ ಕರ್ಕೊಂಡೋಗೋಣ ಅಂತ ಡಾಕ್ಟ್ರಿಗೆ ತೋರಿಸ್ಬೇಕಿತ್ತು. ಅಮ್ಮನ ಹೆಲ್ತ್ ಬಗ್ಗೆ ನಾನೇ ಕೇರ್ ತೊಗೋತಾ ಇದ್ದೀನಿ. ಸೊ ಟ್ಯಾಬ್ಲೆಟ್ಸ್ ಎಲ್ಲ ಖಾಲಿ ಆಗಿದೆ. ಇವಾಗ ಬ್ಲಡ್ ರಿಪೋರ್ಟ್ ಇಸ್ಕೊಂಡು ನಾವು ಆ್ಯಕ್ಚುಲಿ ಮಂಡ್ಯ ಹೊರಡೋದು. ಸೊ ಆರು ದಿನ ಆಯಿತು ಗೈಸ್ ನಾವು ಬಂದು. ಸೊ ನಾಳೆ ಒಂದಿನ ಸಂಡೇ ಇದ್ದು ಮಂಡೇ ಬೆಳಿಗ್ಗೆನೇ ಸತೀಶ್ ಬರ್ತಾರೆ, ಮಂಡೇ ಹೊರಡೋದು. ವಾರದಲ್ಲಿ ಒಂದೇ ದಿನ ಡಾಕ್ಟ್ರು ಕೂಡ ಸಿಗೋದು ಅಮ್ಮನ ಚೆಕಪ್ ಮಾಡೋಕ್ಕೆ. ಕಾಮಾಕ್ಷಿ ಹಾಸ್ಪಿಟ್ಲ್ನಲ್ಲಿ ಅಮ್ಮನ ಚೆಕಪ್ ಮಾಡ್ತಾ ಇರೋದು. ಅವ್ರಿಗೆ ಯೂರಿನ್ ಇನ್ಫೆಕ್ಷನ್ ಆಗಿತ್ತು, ಅದು ತ್ರೀ ಮಂತ್ಸ್ ಕಂಟಿನ್ಯೂಸ್ ಆಗಿ ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಹೇಳಿದರು. ಈಗ ಟ್ಯಾಬ್ಲೆಟ್ಸು ಇನ್ನೂ ಕಂಟಿನ್ಯೂ ಮಾಡಿ ಅಂತಲೂ ಕೂಡ ಹೇಳಿದರು, ಯಾಕಂದರೆ ತುಂಬ ವೀಕ್ ಆಗಿದ್ರಲ್ವ, ಹಾಗಾಗಿ.
ಯಾವಾಗ ನಿಲ್ಲಿಸ್ಬೇಕು ಏನು ಎಲ್ಲ ಚೆಕಪ್ ಮಾಡಿ ಹೇಳ್ತೀನಿ, ನೀವು ಬ್ಲಡ್ ರಿಪೋರ್ಟ್ಸ್ ಜೊತೆ ಬನ್ನಿ ಅಂತ ಹೇಳಿದರು. ಈಗ ತ್ರೀ ಮಂತ್ಸ್ ಆಗಿದೆ. ಸೊ ಇವಾಗ ಹೊರಡಬೇಕು ನಾವು, ಅಂದರೆ ಮಂಡೇ ಹೊರಡ್ತೀವಿ. ವಿಕ್ಕಿ ಬಾಬುದು ರಿಸಲ್ಟ್ ಇದೆ. ಸೊ ಎಲ್ಲನೂ ಮಂಡೇನೇ ಇದೆ. ಸ್ಕೂಲ್ ಅಡ್ಮಿಷನ್ಸ್ ಇದೆ, ಒಂದು ಎಸ್ ಎಸ್ ಎಲ್ ಸಿ, ಅವನಿಗೆ ಕ್ಯಾಂಪ್ ಇದೆ. ಈಗ ಕ್ಯಾಂಪಸಲ್ಲಿ ಅಕಾಡೆಮಿಕ್ ಇಯರ್ದು ಟ್ಯೂಷನ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ, ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನನಗೆ ಸ್ಕೂಲ್ ಕಡೆಯಿಂದ ಮೆಸೇಜ್ ಕೂಡ ಬಂದಿದೆ. ಸೊ ಒಂದು ವಾರ ಅಷ್ಟೇ ನಮಗೆ ಹೆಣ್ಮಕ್ಳಿಗೆ ಫ್ರೀ ಅಂತ. ಸೊ ಈಗ ಹೊರಡಲೇಬೇಕು. ಫ್ರೆಶ್ ಅಪ್ ಆಯಿತು, ಏನೇನಾಯಿತು ಅಂತ ಆ್ಯಡ್ ಮಾಡ್ತೀನಿ. ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ಮಾಡ್ಕೊಂಡಿದ್ದೀನಿ ಬೆಳಗ್ಗೆಯಿಂದ, ನೋಡ್ಕೊಂಬನ್ನಿ. ಚಪಾತಿ ಮಾಡಿ ಕುಂಬಳಕಾಯಿ ಪಲ್ಯ ಮಾಡಿದ್ದೆ. Because of ಅಮ್ಮ ಅವರು ಏಳುವರೆಗೆ ಹೊರಟೋಗಿದ್ದರು. ಅಲ್ಲಿ ಒಂದ್ಸಲಿ ಏನೂ ತಿಂದಿರ, ನೀರು ಕುಡಿದಿರ, ಒಂದ್ಸಲಿ ಬ್ಲಡ್ ಕೊಡಬೇಕಿತ್ತು. ಹಾಗಾಗಿ ಏಳುವರೆಗೆ ಹೋಗಿದ್ದರು. ಅವ್ರು ಬರೋಷ್ಟರಲ್ಲಿ ತಿಂಡಿ ಮಾಡಿ ಕುಂಬಳಕಾಯಿ ಪಲ್ಯ ಮಾಡಿ ಎಲ್ರಿಗೂ ತಿಂಡಿ ಹಾಕೊಟ್ಟೆ, ಎಲ್ರದ್ದು ಆಯಿತು. ನಾನೀಗ ಫ್ರೆಶ್ ಅಪ್ ಆಗಿ ಮೈ ತೊಳ್ಕೊಂಡು ಅಮ್ಮ ಎಣ್ಣೆ ಹಾಕ್ಕೊಟ್ರು ತಲೆಗೆ, ಹರಳೆಣ್ಣೆ ಕೊಬ್ಬರಿ ಎಣ್ಣೆ. ಎಲ್ಲೋಗಿದ್ಯೋ ಬಾ ನಡಿ ಒಳಗೆ, ಬಿಸಿಲು. ನಿಮ್ಮ ಕಡೆ ಎಲ್ಲ ಮಳೆ ಆಯಿತಾ ಕಮೆಂಟ್ ಮಾಡಿ. ನಾನಿವಾಗ ತಿಂಡಿ ತಿನ್ನಬೇಕು. ದಯವಿಟ್ಟು ಇಲ್ದರದೆಲ್ಲ ಊಹಿಸ್ಕೊಂಡು ಕಮೆಂಟ್ ಮಾಡೋಕ್ಕೆ ಹೋಗ್ಬೇಡಿ. ನಾವು ಚೆನ್ನಾಗಿದ್ದೀವಿ, ನಮ್ಗೆ ಚೆನ್ನಾಗಿರಕ್ಕೆ ನಮ್ಮನ್ನು ಬಿಡಿ. ನಿಮ್ಮ ಕಮೆಂಟಿಂದ ನಮಗೆ ಏನೂ ಆಗಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಇದ್ದಿದ್ದಂಗೆ ಹೇಳ್ಬಿಟ್ಟು ಸುಮ್ಮನೆ ಆಗ್ತೀನಿ. ಜಸ್ಟ್ ನಮ್ಮನ್ನು ಖುಷಿಯಾಗಿರಕ್ಕೆ ಬಿಡಿ, ಅಷ್ಟೇ ನಾನು ಕೇಳ್ಕೊಳ್ಳೋದು. ನಾನು ನಂಬಿರೋ ಭಗವಂತ ಯಾವತ್ತೂ ನನ್ನನ್ನು ಚೆನ್ನಾಗೇ ಇಟ್ಟಿರ್ತಾನೆ. ಸೊ ದೇವರು ಕೂಡ ನಮ್ಮ ಮನೆ ಹತ್ರ ಮುನೇಶ್ವರ ದೇವರು ಕೂಡ ಬಂದಿತ್ತು, ಅವ್ರಿಗೂ ಕೂಡ ಪ್ರಸಾದ ಕೊಟ್ಟಾಯಿತು.
ಈ ಎಳೆ ಮಗು ಥರ ಹಠ ಮಾಡಬೇಡ ವಿಕ್ಕಿ, ಅಪ್ಪನಿಗೆ ಫೋನ್ ಮಾಡಿ ಇವತ್ತೇ ಹೋಗೋಣ ನಡಿ. ಹ್ಞೂ ಏನಾ ಏನಾ ಯಾಕೆ ಕುಡಿಯೋ ನೀರು ತಂಬ, ಫ್ರಿಜ್ ಕ್ಲೋಸ್ ಮಾಡು ಡೋರು, ಕುಡಿಯೋ ನೀರು ತಗೋಬಾ.
ಇವತ್ತು ಕುಂಬಳಕಾಯಿ ಪಲ್ಯ ಚಪಾತಿ ನಾನೇ ಮಾಡಿದ್ದು. Because of ಅಮ್ಮ ಬೆಳಗ್ಗೆ ಒಂದು ಏಳುವರೆ ಹಂಗೆ ಹೋಗಿದ್ರು. ಮತ್ತು ಅವ್ರು ಬರೋಷ್ಟರಲ್ಲಿ ತಿಂಡಿ ತಿಂದು ಅರ್ಧ ಗಂಟೆ ಆದಮೇಲೆ ಬ್ಲಡ್ ಕೊಡಬೇಕಿತ್ತಲ್ವ, ಹಾಗಾಗಿ ಅವರು ತಿನ್ಕೊಂಡು ಹೋಗಲಿ ಅಂತ ನಾನೇ ಮಾಡಿದೆ.
ನಿದ್ರೆ ಬರ್ತಾ ಇಲ್ವಾ ನಿಂಗೆ ಮಲ್ಕೊಳಕ್ಕೆ? ಏನು ಮಾಡ್ತಾ ಇದೀಯಾ ನೀನು? ನೀನು ಯಾರು ಇವಾಗ ಗಿಣ್ಣು ಬಗ್ಗಿಸ್ಕೊಂಡವ್ರ? ಗಿಣ್ಣು ಗಿಣ್ಣು ಮಾಡ್ತಾ ಇದೀಯ ಗಿಣ್ಣ ಎತ್ತಿಡು.
ನಿನ್ಗೊಂದು ಕ್ಲಾರಿಟಿ ಸಿಕ್ತು ಈಗ.
ಏನು ಕ್ಲಾರಿಟಿ?
ಏನದು ನಿನಗೆ ಒಂದಿತ್ತು ಸಿಕ್ತು ಈಗ.
ಕಂಟೆಂಟ್ ಕ್ಲಾರಿಟಿ ಅಲ್ಲ, ಕಂಟೆಂಟ್. ಓ ನೀನು ಮಾತಾಡೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ ಮಮ್ಮಿ. ಮಮ್ಮಿ ಸರಿ. ಗಿಣ್ಣು ಗಿಣ್ಣು ಏನಮ್ಮ ಇದು ಈ ಥರ ಮಾಡಿದ್ಯಾ? ಏನೇನು ಹಾಕಿದ್ಯಮ್ಮ?
ಮಾಡ್ತೀನಿ ನೋಡ್ತಾರೆ. ಇವಾಗ ನೀರು ಹಾಕಿದ್ದೀನಿ, ಹಾಲು ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ, ಕೊಬ್ಬರಿ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ,
ಹ್ಞೂ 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 ಏಲಕ್ಕಿ ಕುಟ್ಟಿ ಹಾಕಿದೀಯಾ?
ಕುಟ್ಟಿ ಪುಡಿ ಮಾಡಿ ಹಾಕಿದ್ದೀನಿ,
ಹ್ಞೂ ಆಮೇಲೆ
ಕಡಲೆಪುರಿ ಹಾಕಿದ್ದೀನಿ, ಇವಾಗ ಕಡಲೆ ಬೀಜ ಹಾಕಿದ್ದೀನಿ, ಕಡಲೆ ಹಾಕಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಏಲಕ್ಕಿ ಹಾಕ್ತಿದ್ದೀನಿ, ಮತ್ತು ರವೆ ಹಾಕ್ತಿದ್ದೀನಿ.
ಕಳ್ಳೆ ಬೀಜ ಕಳ್ಳೆ. ಸ್ಟವ್ ಆನ್ ಮಾಡು.
ನೋಡು, ಮಾಡಿ ತಿಂದು ಟೇಸ್ಟ್ ಹೆಂಗಿದ್ದದು ಅಂತ ಅಮ್ಮನ ಕೈ ರುಚಿ ಅಂತ ಹೇಳು.
ಆಯಿತು ಅಮ್ಮ, ಮಾಡು ಅಮ್ಮ ನೀನು ಬೇಗ ಬೇಗ.
ಆಯ್ತಲ್ಲ, ಸ್ವಲ್ಪ ತುಪ್ಪ ತಿನ್ನೋಕ್ಕೆ ನನ್ಗೆ ಸಿಕ್ಬೇಕಲ್ಲ.
ಅಷ್ಟೊಂದು ಕಳ್ಳೆ ಬೀಜ ಹಾಕಿದೆಯಲ್ಲಮ್ಮ.
ನೀನೇನು ಹಾಕ್ಲಿಲ್ಲ ಕಣಮ್ಮ, ಬರೀ ಇದು ಹಾಕ್ಬಿಟ್ಟಿದ್ದೀಯ ಅಂತೀಯಲ್ಲ ನೀನು.
ಇನ್ನ
ನೀರು ಹಾಕಿದ್ದೀಯ ಕಣಮ್ಮ, ಹಾಲು ಹಾಕಿದ್ದೀಯ, ರವೆ ಹಾಕಿದ್ಯಾ ಅಷ್ಟೇ ಕಣಮ್ಮ, ನೀನೇನು ಹಾಕ್ಲಿಲ್ಲ ಕಣಮ್ಮ, ಜುಟ್ಲಿ ಕಣಮ್ಮ ಅಂತೀಯಲ್ಲ.
ಯಾವ ತಮ್ಮ ಹೇಳಿದೆ ತುಪ್ಪ.
ತುಪ್ಪ ಹಾಕ್ತೀನಿ ಟೇಸ್ಟ್ಗೆ. ನಾನೀಗ ಬರಬೇಕು ಅಂದರೆ ನೀನೊಂದು ತುಪ್ಪ ಕೊಡಬೇಕು.
ಹ್ಞೂ, ಎಲ್ಲಿಗೆ ಬರ್ಬೇಕಂದ್ರೆ
ತಿನ್ನು, ಚೆನ್ನಾಗಿಲ್ಲ ಶ್ವೇತಾ ಇದು.
ಅರ್ಜಿದ್ದು ಚೆನ್ನಾಗಿಲ್ವಾ? ನಮ್ಮ ನಂದಿನಿದೆ ಸರಿ.
ಹಾಂ, ಊಟಕ್ಕೆ ತಿನ್ನೋಕ್ಕಾಗಲ್ಲ ಇದು.
ನಾವು ನಂದಿನಿ ತಿಂದು ತಿಂದು ಹಂಗೆ ಅಭ್ಯಾಸ.
ಇದು ಅದಕ್ಕೆ ಹಂಗೆ ಮಾಡಾಕ್ಬಿಟ್ಟಿದ್ದೀನಿ ನಾನು.
ಮಾಡು, ಬೇಗ ಬೇಗ ಬಾ.
ಕುದೀಲಿ.
ಸೊ ಅಷ್ಟರಲ್ಲಿ ಅಪ್ಪ ಹಸು ಕಟ್ತಾಯಿದ್ರು. ನನಗೂ ತುಂಬ ಆಸೆ ಆಯಿತು. Because of ಇದು ಬೆಂಗಳೂರು ಆಶ್ರಮದಿಂದ ಬಂದಿರೋಂಥ ಎರಡು ಹೊಸ ಹಸು ನನಗೂ ಕೂಡ ಕಟ್ಟಬೇಕು ಅಂತ ಆಸೆ ಆಯ್ತು ಇವತ್ತು. ನಮ್ಮಪ್ಪ ರೈತ ಆದ್ರೂ ನಾ ಪ್ರತಿ ಸತಿ ಹೇಳ್ತೀನಿ, ನನ್ನನ್ನು ಮಹಾರಾಣಿ ಥರನೇ ಬೆಳೆಸಿದ್ದಾನೆ. ಇದು ಒಂದು ಕುಂಟೆ, ಈಗ ಇಲ್ಲಿ ಏನು ಜಾಗ ತೋರಿಸ್ತಾ ಇದ್ದೀವಿ ಅದು ಓಪನಾಗಿ ಹೇಳ್ಕೊತೀನಿ, ಹನ್ನೊಂದು ಕುಂಟೆ ಇದೆ. ಈಗ ಅಲ್ಲಿ ರೇಷ್ಮೆ ಬೆಳೆಯೋಕ್ಕೆ ಅಂತ ಒಂದು ಮನೆ ಕೂಡ ಮಾಡಿದ್ದಾರೆ. ಅದರಲ್ಲಿ ನನ್ನ ದೊಡ್ಡ ತಮ್ಮನಿಗೂ ಕೂಡ ಒಂದು ಪುಟ್ಟ ಮನೆ ಅಂತ ಮಾಡಿಕೊಟ್ಟಿದ್ದಾರೆ. ಈ ಪಕ್ಕದ ಸೈಟ್ ಏನಿದೆ ಒಂದೂವರೆ ಕುಂಟೆ, ಮೀನ್ಸ್ ಒಂದು ತರ್ಟಿ ಫಾರ್ಟಿಗಿಂತ ಜಾಸ್ತಿ ಆಗುತ್ತೆ ಸೈಟ್. ಅದರಲ್ಲಿ ನನ್ನ ಮಗಳಿಗೂ ಕೂಡ ಒಂದಿರಲಿ ಅಂತ ನನ್ನಪ್ಪ ನನಗೆ ಕುಂಕುಮಕ್ಕೆ ಅಂತ ಕೊಟ್ಟಿದ್ದಾರೆ. ನಮ್ಮಪ್ಪ ಎಷ್ಟೇ ಬಡತನದಲ್ಲಿದ್ದರೂ ನಮ್ಮ ಮೂರು ಜನ ಮಕ್ಕಳು ಕೂಡ ನಮ್ಮ ಮಹಾರಾಜರು ಮಹಾರಾಣಿ ಥರನೇ ನಮ್ಮಪ್ಪ ನಮ್ಮನ್ನು ಬೆಳೆಸಿರೋ ಅಂಥದ್ದು. ಗೊತ್ತಿಲ್ಲ ಅಂದರೆ ತಿಳ್ಕೊಂಡು ಕಮೆಂಟ್ ಮಾಡಿ, ಕಮೆಂಟ್ ಮಾಡೋಕ್ಕೆ ಮುಂಚೆ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಓಪನಾಗಿ ಹೇಳ್ತೀನಿ, ಒಂದು ಐದಾರು ಜನಕ್ಕೆ ನನ್ನ ಎಡಗಾಲ್ಗೂ ಸಮ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿದೆಯಲ್ಲ ಮಮತಾ ಝೀರೋ ಫೈವ್, ಎಷ್ಟು ಕೋಟಿಗೆ ನೀನು ಬಾಳ್ತೀಯ ಅನ್ನೋದನ್ನು ನನಗೆ ಕಮೆಂಟ್ ಮಾಡು ತಾಯಿ. ನಾನು ಹುಟ್ಟುತ್ತಾನೆ ಬೆಳ್ಳಿ ಸ್ಪೂನ್ನ ಬಾಯಲ್ಲಿ ಇಟ್ಕೊಂಡು ಬಂದಿದ್ದೀನಿ, ಕಷ್ಟ ಏನು ಅಂತ ನನಗೆ ಗೊತ್ತು. ಒಂದು ಒಂದು ಅಕ್ಕಿ ಅನ್ನಕ್ಕೂ ನಾನು ನೊಂದಿದ್ದೀನಿ, ಬೆಂದಿದ್ದೀನಿ. ಇವತ್ತು ನನ್ನ ಹತ್ರ ಭಗವಂತ ಕೊಟ್ಟಿದ್ದಾನೆ ಅಂತ ನನಗೆ ದುರಂಕಾರನೂ ಇಲ್ಲ, ನಿನ್ನ ಥರ ತಿರ್ಪೆ ಶೋಕಿನೂ ನಾನು ಮಾಡಲ್ಲ. ಸೊ ನಮ್ಮ ಅಪ್ಪ ಅಮ್ಮ ಮಾಡಿರೋ ಪುಣ್ಯ ಇವತ್ತು ನಾನು ಚೆನ್ನಾಗಿದ್ದೀನಿ. ನಾನು ಹೀಗೆ ಇರ್ತೀನಿ ಅಂತಲೂ ಕೂಡ ನಾನು ಯಾವತ್ತೂ ಎಲ್ಲೂ ಹೇಳ್ಕೊಂಡಿಲ್ಲ. ಕಾಲಾಯ ತಸ್ಮಯ ನಮಃ, ಕಾಲಚಕ್ರ ಉರುಳಲೇಬೇಕು, ಮೇಲಿದ್ದವ್ರು ಕೆಳಗೆ ಬರಲೇಬೇಕು, ಕೆಳಗಿದ್ದವ್ರ ಮೇಲೆ ಹೋಗಲೇಬೇಕು. ಇವತ್ತು ನೀ ಕೋಟಿಗಟ್ಟಲೆ ಬಾಳ್ತಾ ಇರ್ಬೋದು, ಆ ಕೋಟಿ ಎಲ್ಲ ಮಾರ್ಕೊಂಡು ತಿನ್ನೋಕ್ಕೂ ಅನ್ನ ಇಲ್ಲದೆ ರೋಡಲ್ಲಿ ಬಂದು ಬಿದ್ದೇ ಬೀಳ್ತೀಯ. ಇದು ನಾನು ನಿನಗೆ ಹೇಳ್ತಾ ಇರೋ ಓಪನ್ ಚಾಲೆಂಜ್. ಯಾಕಂದರೆ ಅಂಥ ಪರಿಸ್ಥಿತಿ ಏನು ಅಂತ ನಾನು ಆಲ್ರೆಡಿ ನನ್ನ ಲೈಫಲ್ಲಿ ನಾನು ನೋಡಿ ಬೆಳೆದು ಬಂದಿದ್ದೀನಿ. ಅದಕ್ಕೋಸ್ಕರ ನಾನು ನಿನಗೆ ವಾರ್ನ್ ಮಾಡ್ತಾಯಿದ್ದೀನಿ. ಒಬ್ರನ್ನ ಅಂಡರ್ ಎಸ್ಟಿಮೇಟ್ ಆಗಿ ಡಿಗ್ರೇಡ್ ಆಗಿ ನನ್ನ ಎಡಗಾಲ್ಗೂ ಸಮ ಇಲ್ಲ ನೀನು, ನಾನು ಹಾಕೋ ಚಪ್ಪಲಿಗೂ ಸಮ ಇಲ್ಲ ನೀನು ಅಂತ ನನಗೆ ಕಮೆಂಟ್ ಮಾಡೋಕ್ಕೆ ಮುಂಚೆ ನಿನ್ನ ತಾಕತ್ತೇನು ತೋರಿಸು.
ಹೊಸ ಕಟ್ಟಕ್ಕೆ ಬಿಸಿ ಬಿಸಿನೇ ಕಟ್ಟಬೇಕಾ?
ಹೆಂಗೆ ಕಟ್ಟಿದ್ರು ಆಯ್ತದೆ ಕೆಲಸ ಹಂಗೆ ಅಂತ.
ಹ್ಞೂ
ಚೆನ್ನಾಯ್ತಾ?
ತಂಬಿಟ್ಟು ಮಾಡ್ದಂಗೆ ಮಾಡಿದ್ಯಾ?
ಹ್ಞೂ, ಹಂಗೆ ಇದು ಗಿಣ್ಣು.
ಅಮ್ಮ, ಇದು ಗಿಣ್ಣೆಲ್ಲ ತಂಬಿಟ್ಟು.
ರವೆದು ತಂಬಿಟ್ಟು ಅಕ್ಕಿ ಹಸಿಟ್ಟಲ್ಲಿ ಮಾಡ್ತಾರೆ, ರವೆಲಿ ಮಾಡ್ತಾರೆ. ಮಕ್ಕಳಿಗೆ ಸಣ್ಣ ಸಣ್ಣ ನಾನು ಇಷ್ಟ ಇನ್ನು.
ಅವ್ವ ಮಾಡ್ತೈತಲ್ಲ ಗೋಧಿ ಮುದ್ದೆ.
ಹಂಗಾಯ್ತಾ? ಸಜ್ಜಿಗೆ ಥರ ಆಯ್ತಾ?
ಹ್ಞೂ
ಇನ್ನು ಹಾಲು ಹಾಕಿದರೆ ಬೆಳ್ಳಗಾಗೋದು. ಯಪ್ಪ,
ಆರದ್ಮೇಲೆ ಕಟ್ಟಕ್ಕಾಗಲ್ವಾ?
ಕಟ್ಬೋದು, ಏನಿಲ್ಲ, ಕಟ್ಬೋದು.
ಎಷ್ಟು ಗಾಂಚಲಿ ಹೊಡಿತೀಯ ನೀನು? ನಾನು ತಿಂದು ಬೆಳೆದಿರೋದು ನಮ್ಮ ತಾಯಿ ಕೈ ತುತ್ತನ್ನ. ಸೊ ನನಗೆ ಇನ್ನಷ್ಟು ಗಾಂಚಲಿ ಇರಬೇಕು. ನೀನು ತಿರ್ಪೆ ಶೋಕಿ ನಿನ್ನ ಹತ್ರನೇ ಇಟ್ಕೋ, ನನ್ನ ಹತ್ರ ತೋರ್ಸಕ್ಕೆ ಬರಬೇಡ ತಾಯಿ, ದಯವಿಟ್ಟು. ಸೊ ಇದೊಂದು ವೀಡಿಯೋ ಹಾಕಿದ್ದೆ ನಾನು ಯೂಟ್ಯೂಬ್ ಶಾರ್ಟ್ಸಲ್ಲಿ. ಅವಳು ಒಬ್ಳು ಕಮೆಂಟ್ ಮಾಡಿದ್ಲು, ದಿನ ಮೇಕಪ್ ಹಾಕ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಬೀದಿ ಬೀದಿಲಿ ಕುಣಿತೀಯಾ, ಬೀದಿಲಿ ಹೋಗೋ ಎತ್ತುಗಳನ್ನ ಇಟ್ಕೊಂಡು ರೈತರ ಮಕ್ಕಳು ರೈತರ ಮಗಳು ಅಂತ ಶೋ ಆಫ್ ಕೊಡ್ತೀಯ ಅಂತ. ನಿನಗೇನೇ ಗೊತ್ತು ರೈತರು ಯೋಗ್ಯತೆ? ರೈತರು ಆಗಕ್ಕೂ ಪುಣ್ಯ ಮಾಡಿರಬೇಕು ಕಚ್ಚಡ. ತಿಳ್ಕೊಂಡು ಮಾಡಿ ಮಾತಾಡು. ಜನ್ಮ ಎಲ್ಲ ಬೇರೆಯವ್ರಿಗೆ ನೆಗೆಟಿವ್ ಕಮೆಂಟ್ ಹಾಕ್ಕೊಂಡೆ ನಿನ್ನ ಜನ್ಮ ನಿನ್ನ ಆಯಸ್ಸು ಎಲ್ಲ ಕಳೆದೋ ಕಳ್ಕೊತಾ ಇರೋ ನೀನು ನಾಲ್ಕು ಜನಕ್ಕೆ ಸಹಾಯ ಆಗಂಥದ್ದು, ನಾಲ್ಕು ಜನಕ್ಕೆ ಇನ್ಸ್ಪಿರೇಷನ್ ಆಗಂಥದ್ದು, ನಾಲ್ಕು ಜನಕ್ಕೆ ಮಾದರಿ ಆಗಂಥದ್ದು ಏನಾದರೂ ಮಾಡಿ ಬದುಕು ಅಂತಷ್ಟೇ ಹೇಳ್ತೀನಿ.
ಮನೆ ಕೈ ರುಚಿ ಗಿಣ್ಣ ಯಾರಿಗೆಲ್ಲ ಫೇವ್ರೆಟ್ ಕಮೆಂಟ್ ಮಾಡಿ. ರೆಸಿಪಿ ನಮ್ಮಮ್ಮ ಹೇಳ್ತಾರೆ. ಹೇಳಮ್ಮ ಹೇಳಮ್ಮ.
ಹಾಲು ಹಾಕಿದ್ದೀನಿ, ಬೆಲ್ಲ ಹಾಕಿದ್ದೀನಿ, ಕಡಲೆ ಬೀಜ ಹಾಕಿದ್ದೀನಿ,
ಹ್ಞೂ ಹ್ಞೂ ನೀನು ಹೇಳೋಷ್ಟರಲ್ಲಿ ವಿಡಿಯೋ ಓಡ್ತೈತೆ.
ಕಡಲೆ ಬೀಜ ಹಾಕಿದ್ದೀನಿ, ಹುರ್ಗಡ್ಲೆ ಹಾಕಿದ್ದೀನಿ, ಏಲಕ್ಕಿ ಹಾಕಿದ್ದೀನಿ, ಕೊಬ್ಬರಿ ತುರಿ ಹಾಕಿದ್ದೀನಿ.
ಕುಟ್ಟಿ ಹಾಕಿದ್ದೀರಿ.
ನೀನು ಮಧ್ಯೆ ಮಧ್ಯೆ ಮಾತಾಡಿ ಡಿಸ್ಟರ್ಬ್ ಮಾಡಬೇಡ.
ಆಯ್ತಾಯ್ತು, ಎಟ್ಕೋ ಖುಷಿ.
ಕಡಲೆಪುರಿ ಹಾಕಿದ್ದೀನಿ.
ಹ್ಞೂ ಹ್ಞೂ
ಇವಾಗ ಕುದೀತೈತೆ, ಬೆಲ್ಲ ಹಾಕಿದ್ದೀನಿ.
ಹ್ಞೂ
ಇವಾಗ ಎಲ್ಲ ಬೆಂದೈತೆ. ಹಾಲು ಮತ್ತು ರ ಕಡಲೆ ಬೀಜ, ಕಡಲೆ, ಕೊಬ್ಬರಿ, ಏಲಕ್ಕಿ ಪೌಡರು ಮತ್ತು ಹುರ್ಗಡ್ಲೆ,
ಹ್ಞೂ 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 ಬೇಗ ಬೇಗ ಹೇಳು.
ಏಲಕ್ಕಿ ಪುಡಿ ಎಲ್ಲ. ಇವಾಗ ಮತ್ತೆ ಕಡಲೆಪುರಿ ಎಲ್ಲ ಮತ್ತು ಇವಾಗ ರವೆ ಸೇರಿಸಿ ಮುದ್ದೆ ಮಾಡಿಕೊಡ್ತೀನಿ ಅಷ್ಟೇ.
ಹ್ಞೂ
ಇದಪ್ಪ ಏನಪ್ಪ ಅಂದರೆ ಗಿಣ್ಣು ಮುದ್ದೆ.
ಹ್ಞೂ ನಿಮ್ಮ ಕಡೆ ಏನು ಹೇಳ್ತಾರೆ, ನಮ್ಮ ಕಡೆನೂ ಅದೇ ಹೇಳ್ತಾರೆ.
ನಿಮ್ಮ ಕಡೆ ಹೆಂಗೆ ಹೇಳ್ತಾರೆ, ಮೈಸೂರಲ್ಲಿ ಹೆಂಗೆ ಹೇಳ್ತಾರೋ ಗೊತ್ತಿಲ್ಲ, ನಮ್ಮ ಕಡೆ ಎಲ್ಲ ಹಿಂಗೆ
ನಾವು ತಿನ್ನೋಕೆ ರೆಡಿ, ನೀನು ಬೇಗ ಬೇಗ ಮಾಡಿಕೊಡು. ನಮ್ಮಮ್ಮ ರಾಗ ಎಳಿತವ್ರೆ ಫ್ರೆಂಡ್ಸ್. ಗಿಣ್ಣು ಫೇವ್ರೆಟ್, ಗಿಣ್ಣು ಮಾಡ್ತವ್ರೆ, ಹಳ್ಳಿ ಸ್ಟೈಲ್ ಗಿಣ್ಣು.
ನೋಡಿ. ಇವಾಗ ಹಿಂಗೆ ಹಾಕ್ಬಿಟ್ಟು ಈ ಥರ ಬೇಯಿಸ್ಬಿಟ್ರೆ ಮಾಡ್ತಾರೆ.
ಹಿಂಗೆ ಹಾಕ್ಬಿಟ್ಟು ಹಿಂಗೆ ತಿರುಗ್ಬಿಟ್ಟು ಉಂಡೆ ಕಟ್ಕೊಂಡು ತಿನ್ನೋದು. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ.
ಅಕ್ಕಿಲಿ ಮಾಡ್ತಾರೆ, ರವೆಲಿ ಮಾಡ್ತಾರೆ, ಅಕ್ಕಿ ಹಸಿಟ್ಟಲ್ಲಿ ಮಾಡ್ತಾರೆ, ಅಕ್ಕಿ ನುಚ್ಚಲ್ಲಿ ಮಾಡ್ತಾರೆ. ಇವಾಗ ಇದು ಅರ್ಜೆಂಟು ಮಾಡಿರೋದು.
ಮಾಸ್ಟರ್ ಶೆಫ್ ಎಕ್ಸ್ಪ್ಲೈನ್ ಮಾಡ್ತವ್ರೆ. ಮಾಡಿ ಮಾಡಿ ಎಲ್ಲ ಆದ್ಮೇಲೆ ತೋರಿಸ್ತೀನಿ.
ಎಸ್.
ನಾನು ಹೇಳಲೇ ಇಲ್ಲ. ನನ್ನ ಮುಖ ತೋರ್ಸೋ ಮಾತೇನು ಬರೀ ಕೈ.
ಶಿವಣ್ಣ ಹ್ಞೂ ಎರಡು ಹಸು ಕಟ್ಟಿದ್ಕೆ ಇಷ್ಟೊಂದು ಬೆವರು ಯಪ್ಪ. ಕುಂಕುಮ ಎಲ್ಲ ಆ ಕಡೆ ಈ ಕಡೆ ಹೋಗ್ಬಿಟ್ಟೈತೆ. ನಿಮ್ಮ ಮಿಸಸ್ ಮಾಡಿದ್ದಾರೆ, ಬನ್ನಿ, ಸೂಪರ್ ಆಗೈತೆ. ರವೆ ಗಿಣ್ಣ
ಎಲ್ಲ ನಗಿಣ್ಣು
ಜಾಸ್ತಿ ತಿನ್ಬೇಡ ರವೆ ಚಾರು, ಹೇಳೋದು ಕೇಳು ಮಕ್ಕಳು.
ನಾನು ಮಾಡ್ಸಿದ್ದು
ಬ್ಲರ್ ಬ್ಲರ್ ಆಗೈತಲ್ಲ.
ಎಣ್ಣೆ.
ಕುಂತರಗು ಚಲ್ ತಲೆ ಬಚ್ಕೊಡ್ತೀನಿ ಹೋಗು.
ಪಿಜ್ಜಾ ತಿನ್ನೋದ ಇವತ್ತು?
ತಿಂತಾರದೇನೋ, ಯಾವ ಪಿಜ್ಜಾನೂ ಇಲ್ಲ ಏನೂ ಇಲ್ಲ.
ಅಮ್ಮ ಊರಿಗೆ ಬಂದು ಎಷ್ಟೋ ಜನ ಹತ್ರ ತಿನ್ನೋದ.
ಹೋಗು ಕೂಮೆ ಎತ್ಕೊಂಬ ಹೋಗು.
ಏನ ತಿನ್ನ.
ಕಸ ಇದು
ಪಪ್ಪನ ಫೇವ್ರೇಟ್ ಅಲ್ವಾ ಪಪ್ಪ?
ಏನಾರ ಒಂದು ಕಣಿ ಇರ್ತಾನೆ ನೋಡ್ಕೋ ಸಪ್ಪೆ
ನಿಮ್ಮ ಮಿಸ್ಸಸ್ ನೋಡಿ ಅಪರೂಪಕ್ಕೆ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ.
ಶ್ವೇತಾ, ನಾ ಚೆಂಬಿಟ್ಟು ಗಿಣ್ಣು ಯಾವಾಗ ಚೆನ್ನಾಗಿ ಮಾಡಿರ್ದಿಲ್ಲ, ಯಾವ್ದು ಚೆನ್ನಾಗಿ ಮಾಡೋದಿಲ್ಲ.
ತನಗೆ ತಿನ್ನಕ್ಕಿಲ್ಲ, ಹಸು ಕೊಡ್ಲಾ ಅಂತ ಕೇಳ್ತಾವಳೆ. ಹಸು ಹಾಲಿಂದನೇ ಮಾಡಿರೋದಿದು, ಹಸುಗೆ ಕೊಡ್ಲಾ ಅಂತ.
ಅದಕ್ಕೆ ಹಸುಗೊಂದು ಕೊಡಮ ಅಂತ. ಸಾಕು, ಎಷ್ಟು ತಿಂತೀಯ ಒಂದೇ ಸತಿ? ಮೂರಾದ ಇದು ನಾಲ್ಕನೇದಾ?
ಈಟದು ಇಡು ಸಾಕು ಚ.
ಮೂರನೇದು.
ಮೂರನೇದಾ? ಸಾಕು, ಆಮ್ಯಾಗ ತಿನ್ನು, ನಾಳೆ ತಿನ್ನು. ರವೆ ರವೆ ಹಾಕೈತೆ ಅದಕ್ಕೆ.
ಒಂದೇ ಸಲ ಹಂಗೆ ತಿನ್ನಬಾರ್ದು. ಕೂಮೆತ್ಕೊಂಬ ಹೋಗು.
ಅಜ್ಜಿ ಕೈಲಿ ಮಾಡ್ಸಿಸ್ಕೊ.
ಅಜ್ಜಿ ಕೆಲಸ ಮಾಡ್ತೈತಲ್ವಾ, ಅವ್ನು ಸೋಪ ಕೈ ಕಾಲು ಮುಖ ತೊಳ್ಕೊ ಬಾನು.
ಮಾಮ ಮಾಮ. ಆ. ಆ.
ಯಾವ ಸಿಟ್ಲು
ತಗೋ.
ನೀನು ಹಸಿ ತಿನ್ನಕ್ಕೆ ನಂಗೆ ಬೇಡ, ಕೊಡು ಅವನಿಗೆ. ನಾ ತಿಂದೆ ಎರಡು
ಸಪ್ಪೆ ಅಂತಾರೆ ಕಣವ ಅವರೆಲ್ಲ, ಸಪ್ಪೆ ಮಾಡಿ ಮಡಗಲ್ಲ ಅಂದ್ರಲ್ಲ.
ಸಾಕು, ಇನ್ನೆಷ್ಟು ಹಾಕ್ತಾರೆ? ನಮಗೆ ಕರೆಕ್ಟಾಗೈತೆ.
ನಿಜವಾಗ್ಲೂ
ನಾನು ಹೇಳಿದ್ದಕ್ಕೆ ಮಾಡಿರೋದು.
ನಂಬೋಕೆ ಯಾಕಮ್ಮ ನಂಬಕ್ಕಿಲ್ಲ ನೀನು?
ಅವನ್ ಸಪ್ಪೆ ಸಪ್ಪೆ ಅಂತಾರೆ ಅದಕ್ಕೆ.
ಸಾಕು
ಕಾಫಿಗೆ ಒಬ್ರಿಗೆ ಎರಡು ಸ್ಪೂನ್ ಸಕ್ಕರೆಗಿಂತ ಹಾಕ್ಬೇಕಾ?
ಲೋ, ಹೋಗಿ ಮುಖ ತೊಳಿ, ಸೋಪಾಕಿ ಕೈ ಕಾಲು ಮುಖ.
ಏ ಇದು ನಿನಗೆ ಅಂತ ಅಜ್ಜಿ ಉಂಡೆ,
ಏನದು? ಗಿಣ್ ಮಾಡ್ತೀನಿ ಅಂದ್ಬಿಟ್ಟೆ ನಾನು.
ನಿನಗೆ ಅಂತ ಅಜ್ಜಿ ಉಂಡೆ.
ರವೆ ಗಿಂಡಿ.
ಇವೆಲ್ಲ ಇಷ್ಟ ಆಗಲ್ಲ ಅವನಿಗೆ.
ಏ ಗೆಣ್ಣುಂಡೆನೆ ಕಣ್ ಬಪ್ಪ ಇದು.
ಚುರ್ಮುರಿ, ಪಾಸ್ತಾ, ನೂಡಲ್ಸು.
ಚೆನ್ನಾಗೈತೆ ಕಣ್ ಬಾ ಮಗನೆ, ಒಂದು ತಿನ್ನು ನೋಡು, ನೀನೆ ಕಳ್ದೋಯ್ತೀಯ.
ಮುಖ ರೆಡಿ ಮಾಡಿ ಫಸ್ಟು. ಸೊ ಹೀಗೆ ಎಲ್ಲ ಮಾತಾಡಿಕೊಂಡು ಗಿಣ್ಣೆಲ್ಲ ತಿನ್ಕೊಂಡು ಕೂತಿದ್ವಿ. ತುಂಬ ಮಳೆ ಬರಂಗಾಯಿತು. ಸಂಪೆಲ್ಲ ಕ್ಲೀನ್ ಮಾಡೋಣ ಅಂತ ಅಪ್ಪ ಮತ್ತು ನನ್ನ ತಮ್ಮ ಇಬ್ಬರೂ ಹೊರಟರು. ನಾನು ಕೂಡ ನೋಡೋಣ ಅಂತ ಹೋದೆ. ತುಂಬ ಗಲೀಜಾಗಿತ್ತು ಸಂಪು.
ಅಲ್ಲಿ ಮೀನುಗಳಿದ್ವು.
ಯಾವಾಗವ?
ಅವಾಗ ತಾನೇ ಇರ್ತದೆ.
ನೀರ್ ಕಲರೇ ಚೇಂಜ್ ಆಗ್ಬಿಟ್ಟೈತೆ. ಹಾ, ಉಯ್ರಿ ಉಯ್ರಿ, ಕ್ಲೀನ್ ಮಾಡ್ರಿ. ಯಪ್ಪ, ಯಾವತ್ ಮಾಡಿದಿದ್ದು?
ಏನು ಇಲ್ಲ ಅಲ್ಲಿ. ಆ ಬಕೆಟ್ಗಳನ್ನ ಮಗಿತ ಮನು ಮದ್ವೆಗ್ ಮೊದ್ಲೇ ಮಾಡಿದ್ದು.
ಎಷ್ಟು ವರ್ಷ ಆಯ್ತವ ತಪ್ಪು ಕ್ಲೀನ್ ಮಾಡಿ?
ಡ್ರಮ್ಮು ಡ್ರಮ್ ಎಲ್ಲ ಒಳಗಡೆ ಎಷ್ಟಿದೆ, ಡ್ರಮ್ನು ತೊಳಿಬೇಕು.
ಅದು ಅಕ್ಕ, ವಾಷಿಂಗ್ ಮಿಷಿನ್ ಫಿಲ್ಟರ್ ಸಿಗತ್ತೆ.
ಎರಡುವೆ. ಹ್ಞೂ, ಈ ತರ ಬಂದ್ರೆ ಇನ್ನೇನ್ ಮತ್ತೆ ವಾಷಿಂಗ್ ಮಿಷಿನ್ ಹಾಳಾಗೋಯ್ತವೆ.
ಬೊಬ್ಬು ಬಾಯಿ ತೆಗಿ.
ಸುಮ್ ಕೂತ್ಕೊಳ್ಳೋಳು, ಸುಮ್ಮನೆ ಹಿಂಗೇನೆ ಮಾಡೋದು ಪಾಪ. ಸುಮ್ ಕೂತ್ಕವ.
ಸುತ್ತ ಜ ಜುಂಗ್ ಹಾಕೊಂಡು ಆಸಿಡ್ ಇದ್ರೆ ಹಾಕ್ಬಿಡೋಣ ಗೋಡೆಗೆಲ್ಲ.
ಶ್ವೇತಾ ಕೊಡು, ಹಾಕ ತೊಳಿ.
ಲೈಸಾಲ.
ಅದಕ್ಕೆ ಬ್ಲೀಚಿಂಗ್ ಪೌಡರ್ ಇತ್ತಕ ಬಂದು ಹಂಗೆ ಬಂದ.
ಇದಾಕ್ಬೇಕು, ಆಸಿಡ್ ಹಾಕ್ಬಿಟ್ಟು ಗೋಡೆ ಉಜ್ಬಿಟ್ಟು ಚೆನ್ನಾಗಿರೋ ನೀರಲ್ಲಿ ತೊಳಿಬೇಕು.
ಏನ್ ಕೇಳಿ?
ನಿನ್ ಮಗ ಯಾಕೆ ಸಂಪು ಕಲ್ಲು ಹಾಕಿದಾನ?
ಎಲ್ಲಿ ಇಲ್ಲ, ಅಲ್ಲಿ ಮ್ಯಾಕ್ ಹೊಡಿತಾನೆ ನೋಡ್ಬೇಕು.
ಆ.
ಗುರಿ ಇಟ್ಟು ಹೊಡಿತಾನೆ ಬಾಬು, ಗುರಿ ಇಟ್ಟು ಹೊಡಿತಾನೆ.
ಕ್ಯಾಟ್ಲ ಕಣೆ.
ಸ್ನಾನ ಮಾಡ್ತೈತ್ ಮಧುಮವ್ವ.
ಅದನ್ನ ಅಲ್ಲೇ ಬಿಡು, ಹೋಗಿ ತಗೊಂಡೋಗಿ.
ಎಲ್ಲಿತ್ತು ನಿಮ್ಮನೇದಾ?
ಅಲ್ಲೇ ತಗೊಂಡೋಗಿ.
ಚುಚ್ಚುತ್ತ ಗೊತ್ತಾಯ್ತು ಮುಟ್ಟಿದ್ರ ಕೈಯಲ್ಲಿ.
ಆಯ್ತು, ತಗೊಂಡೋಗಿ ಅಲ್ಲೇ ಬಿಡು.
ತೊಟ್ಟಿ ತೊಳ್ದಾಯ್ತಲ್ಲ ಒಳಗ್ ಕುಡಿ, ಇಲ್ಲ ಅಲ್ಲೇ ಇರ್ಲಿ ತೊಟ್ಟಿ ಒಳಗೆ. ಅದ್ಯಾಕೆ ಸತ್ತೈತಂತೆ?
ಕೆಳಗಿಳಿಯ ನೀನು, ಕೆಳಗಿಳಿ.
ಅದಕ್ಕೆ ದಪ್ಪದಕ್ಕೆ ಫುಡ್ ಹಾಕ್ಬೇಕಿತ್ತು ಫಸ್ಟ್ ಇತ್ತಲ್ಲ ಅದಕ್ಕೆ.
ಕೆಳಗಿಳಿ.
ಹ್ಮ್.
ಬೀಳ್ತವೆ. ಸ್ಟಾರ್ಟ್ ಮಾಡ್ಬೇಡ, ಸುಮ್ಮನೆ ತೊಳ್ಕೊಂಡೋಗು. ಸುಮ್ಮನೆ ಹೇಳದ್ನಲ್ಲ, ತೊಳ್ಕೊಂಡೋಗು.
ಮುಂದೆ ಮುಂದೆ, ಇನ್ನೊಂದು ಮುಂದೆ.
ಅದ್ಯಾವುದೋ ದೇವಸ್ಥಾನ ಐತಂತಲ್ಲ, ಜಡೆ ಮುನೇಶ್ವರ ದೇವಸ್ಥಾನ, ಅಲ್ಲೋಗಿದ್ದಂತೆ ಇವತ್ತು.
ಅವತ್ತು ವರ್ಕ್ ಆಯ್ತಿಲ್ಲ.
ಮನೆ ಇಡ್ತೀವಿ.
ಅಲ್ಲ ಅಣ್ಣ, ಅದೇನೋ ಕೇಳಕ್ ಹೋಗಿತ್ತಂತೆ, ಹೋಮ ಮಾಡಬೇಕು ಅಂತ ಹೇಳಿದ್ರಂತೆ.
ಎಲ್ಲಿ?
ಮನೆಗೆ.
ಯಾತಕ್ಕೆ?
ನಿಮ್ಮ ಮನೆಗೆ.
ಹೋಮ? ಹೋಮ ಅಂದ್ರೇನು?
ಹೋಮ ಏನಾದರೂ ಹೋಮ ಮಾಡಿ.
ಗಣಪತಿ ಹೋಮ ಅಂತಾರಲ್ಲ ಅದು ಹಂಗೆ.
ಯಾವುದು ಅಂತ ಹೇಳಿಲ್ಲ, ಸರಿಯಾಗಿ ಹೇಳಲಿಲ್ಲ ಪಾಪ.
ಹ್ಞೂ. ಹ್ಞೂ.
ಹೋಮ ಮಾಡಬೇಕು ಅಂತ ಹೇಳ್ತೈತೆ.
ಹ್ಞೂ.
ನನಗೊಂದು ಸ್ವೀಟ್ ತಂದ್ಕೊಡು.
ದಿಶಾ, ಸ್ವೀಟ್ ತಿಂತೀಯಾ? ಮೈಸೂರು ಪಾಕು ತಿನ್ನಿಸ್ಬಿಡು ಅವ್ರ ಕೈಲಿ ಸ್ವೀಟ. ಸ್ವೀಟ್ ಒಂದಿಟ್ಕೆ ಅಯ್ಯ, ಬರೀ ಖಾರದವು, ಕುರ್ರೆ ಕುರ್ರೆ ಲೇಸು ಆವು.
ವಿಕಿ!
ಕಿಂಡರು ಪಂಡರು.
ಅದೇನೋ ಹೋಮ ಮಾಡಿ ಅಂತ ಹೇಳಿದ್ರಂತೆ ದೇವಸ್ಥಾನ.
ಅವ್ನು ಎಲ್ಲ ನನ್ಗೆ.
ಬಾ, ಕೀ ತಗೊಂಡೋಗು ಬಾಯ್ಲಿ. ಎಲ್ಲಿಗೆ?
ಅನಿಸ್ತು ಅಂದೆ.
ಮುದ್ದೆ ಹಾಕತ್ತೀಯಾ?
ಮುದ್ದೆ ಹಾಕಿಸ್ಕೊ ಬಾ.
ಮುದ್ದೆ ಹಾಕಿಸ್ಕೊತ
ಮಾಮನೇ ಹೇಳಿದ್ದು.
ಯಾಕೋ ಹಂಗ್ ಟಾರ್ಚ್ ಆನ್ ಮಾಡ್ತಾ ಇದೀಯ?
ಎಲ್ಲೂ ಹೋಯ್ತಲ್ಲ ಕಣೆ.
ಮಳೆ ಬತ್ತೈತೆ, ಬಾರೋ ವಿಕ್ಕಿ, ಎತ್ತಿಟ್ಬಿಡ್ ಬಾ.
ಅಯ್ಯೋ, ಎಷ್ಟು ದೂರ ಐತದಿದು. ನಾ ಕೇಳಿದ್ದೀನಿ ಮೈಸೂರಿಗೆ.
ಏನಕ್ಕೆ ಅದು ಮೈಸೂರಿಗೆ ನಿನಗೆ?
ತಗೋಗ್ಲಾ? ತಗೋಗ್ಲಾ? ಬೇಕಾ?
ಬೇಕಾದ್ರೆ ತಕೋ.
ಏಯ್ ಎತ್ತಿಡು, ಅವ್ರ ಗದ್ದೆ ಹತ್ರಕ್ಕೆ ಹೋಗಕ್ಕೆ ನೀರ್ ಹಾಯ್ಸಕ್ಕೆ ಇಟ್ಟಿರೋದ ರಾತ್ರಿ ಹೊತ್ತು.
ರಾತ್ರಿ ಹೊತ್ತು ಗದ್ದೆ ಹೋಯ್ತಾರೆ.
ಹ್ಞೂ ಕೇಳಲ್ಲಿ ನೀರು.
ಬೇಕಾ?
ಅಲ್ಲ, ಬೇ ನಿಮಗೆ
ಏ
ಅವನಿಗೆ ನೈಟ್ ಶಿಫ್ಟ್ ಡ್ಯೂಟಿ ಇದ್ದಿದ್ದ ಕಾರಣ ಬಿಸಿ ಬಿಸಿ ರಾಗಿ ಮುದ್ದೆ, ಉಪ್ಸಾರು, ನುಗ್ಗೆ ಸೊಪ್ಪು ಪಲ್ಯ, ಆಮ್ಲೆಟ್ ಎಲ್ಲ ಹಾಕಿಸ್ಕೊಂಡು ಊಟ ಮಾಡಿಕೊಂಡು ಡ್ಯೂಟಿಗೆ ಹೊರಟ.
ಏನು ಆಮ್ಲೆಟ್ ಅದು?
ಹಾಫ್ ಬಾಯ್ಲ್.
ಬರೀ ಪೆಪ್ಪರ್ ಸಾಲ್ಟ್ ಹಾಕಿರೋ ಆಮ್ಲೆಟ್ ಅದು. ಚಳಿಗೆ ಮಳೆಗೆ ಎಂಜಾಯ್ ಎಂಜಾಯ್ your omelette. ಇವತ್ತೊಂದಿನ, ನಾಳೆಯಿಂದ
ನಾಳೆ ಭಾನುವಾರ.
ಹ್ಞೂ ಅದಕ್ಕೆ ಅಯ್ಯೋ ಇಷ್ಟೊಂದು
ಬಿಸಿ ಚಕ್ಕು.
ಅಷ್ಟೇ ಇದ್ದದ್ದು ಉಪ್ಪು.
ಉಪ್ಪು ಜಾಸ್ತಿ ಆಯ್ತು.
ಯಪ್ಪಾ ದೇವ್ರೇ, ಯಾರು
ಅಜ್ಜಿ ಸುರಿದಿಟ್ಟೈತೆ ಒಳಗಡೆಗೆ. ಅಜ್ಜಿ.
ಅಮ್ಮ,
ಇಷ್ಟುಪ್ಪ
ಅಮ್ಮ, ಆಮ್ಲೆಟ್ ಉಪ್ಪು ಜಾಸ್ತಿ ಆಗಿದೆ.
ಹಾ, ಅಯ್ಯೋ ಪಿಕ್ಕನೆ ಹಾಕೋದು ಅದು ಹಿಂಗೆ ಅಳ್ಳಾಡ್ಸಿ ಇಷ್ಟು ಅಗಲ ಮಾಡಿದ್ರೆ ಅದು ಸಪ್ಪೆ ಇದು ಕಿತ್ತೋಗೋದೇನೋ ಅಂದ್ಬಿಟ್ಟು ಹೆಂಗ್ ಹೊಡೆದ್ಬಿಟ್ಟಿದೆ.
ಇಷ್ಟು ಇಷ್ಟು ಉಪ್ಪು ಹಾಕ್ತಾರ?
ಬಿಗ್ ಬಾಸ್ ಇದ್ರಲ್ಲಿ ಬಂದಿದ್ರಲ್ಲ, ಮಾಡ್ತಿದ್ರಲ್ಲ, ಹಂಗೆ ಮಾಡಿದ್ವಿ. ಏನ್ ಬೇಕು ತಿಂತೀಯ ಮಗನೇ?
ಅಮ್ಮ ದೊಡ್ಡ ಶೆಫ್ ಆಗ್ಬಿಟ್ಟಳು ಕಣ ನಿಮ್ಮಮ್ಮ.
ಜಾಸ್ತಿ ಆಗಿದ್ದದವ.
ಯವ್ವ ದೇವ,
ಏ ಈಗ ಅವನು ಹಾಕತ್ತಾ ಇರೋದು ನೋಡಿದ್ರೆ ಏನಂದಿರೋ?
ಸರಿಯಾಗಿ.
ಹೆಂಗ್ ಮಾಡಿದ್ಯಾ ನೋಡೋಣ.
ಇಬ್ರು ತಿಂತೀರಾ?
ತೊಂಬ
ಹಾ.
ಏನಂಗಂದ್ರೆ ಫೋನ್ ಕೊಡಲ್ಲ ಸರ್, ಸಾರಿ, ನನ್ನ ಹತ್ರ ಕ ಎಲ್ಲ ಖಾಲಿ ನೆಟ್ ಪ್ಯಾಕ್ ಎಲ್ಲ.
ಫೋನ್.
ನಮ್ದು ಆಮ್ಲೆಟ್ ಅದ.
ಹ್ಞೂ ಆಯ್ತು, ಓಕೆ, ಕ್ಯಾರಿ ಆನ್.
ಕುಡಿತದೆ ಅವನು.
ಹೇಳ್ದೆ ತಾನೇ ಫುಲ್ ಕರೆಂಟ್ ತೆಗಿತಾನೆ, ಮಳೆ ಜೋರಾಯ್ತು, ನಡೀರಿ ಊಟ ಹಾಕಿಸ್ಕೊಂಡು ಮಲ್ಕೊಳ್ಳಿ ಅಷ್ಟೇ.
ಸುಮ್ಮ ಮಡ್ಗೋಬೋದು ಬಿಡ್ಕೊಳ್ಳೋದೆ.
ನಿಜಕ್ಕೂ ಖುಷಿಯಾಗುತ್ತೆ. ನನಗೆ ಇನ್ನೊಂದು ಜನ್ಮ ಅಂತಿದ್ರೆ ನಾನು ನಮ್ಮಪ್ಪ ಶಿವಣ್ಣ ಅವ್ರ ಹೊಟ್ಟೆಲೇ ಮಗಳಾಗಿ ಹುಟ್ಟು ಬರಬೇಕು ಅಂತ. ಸೊ ನನ್ನ ತಮ್ಮ ಬಿದ್ದು ಗಾಯ ಮಾಡ್ಕೊಂಡು ಬಂದಿದ್ದಾನೆ, ಅವನಿಗೆ ಊಟ ಮಾಡಿಸ್ತಾ ಇದ್ದಾರೆ, ಆಯಿಂಟ್ಮೆಂಟ್ ಎಲ್ಲ ಹಚ್ತಾ ಇದ್ದಾರೆ. ಸೊ ನಿಜಕ್ಕೂ ಪ್ರೌಡ್ ಫೀಲ್ ಆಗುತ್ತೆ ನಮ್ಮಪ್ಪನ ನೆನೆಸ್ಕೊಂಡ್ರೆ. ನಮಗಾಗಿ ನಮ್ಮಪ್ಪ ತಮ್ಮ ಜೀವ ಸರ್ವಸ್ವ ಪ್ರತಿಯೊಂದು ತ್ಯಾಗ ಮಾಡ್ತಾ ಇದ್ದಾರೆ. ಹ್ಯಾಟ್ಸ್ ಆಫ್ you papa, love you ಜಾಸ್ತಿ. ನಿಮ್ಮ ಮೇಲಿರೋಂಥ ಬೆಲೆ ಗೌರವ ಇನ್ನೂ ಜಾಸ್ತಿ ಆಯಿತು. ಈ ವಯಸ್ಸಲ್ಲಿ ನಾವು ನಿಮ್ಮನ್ನು ಈ ರೀತಿ ನೋಡ್ಕೋಬೇಕು, ಬಟ್ ಈ ವಯಸ್ಸಲ್ಲಿ ನೀವು ನಮ್ಮನ್ನು ಈ ರೀತಿ ಇನ್ನೂ ಸಣ್ಣ ಮಕ್ಕಳ ಥರ ಕೇರ್ ಮಾಡಿ ಪ್ರೀತಿ ಕೊಟ್ಟು ನೋಡ್ಕೋತಾ ಇದ್ದೀರಾ. ನಿಜಕ್ಕೂ ನಿಜಕ್ಕೂ ಲವ್ you papa, love you ಜಾಸ್ತಿ ಪಪ್ಪ. ನಾನು ಕೂಡ ನುಗ್ಗೆ ಸೊಪ್ಪಿನ ಪಲ್ಯ, ಬಿಸಿ ಬಿಸಿ ಮುದ್ದೆ, ಉಪ್ಸಾರು ಹಾಕಿಸ್ಕೊಂಡು ಊಟ ಮಾಡಿಕೊಂಡು ಅಪ್ಪ ಅಮ್ಮನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಹೀಗೆ ಟೈಮ್ ಪಾಸ್ ಮಾಡ್ತಾಯಿದ್ವಿ. ತುಂಬ ಹನಿ ಆಗ್ತಾಯಿತ್ತು, ನಿದ್ರೆ ಬರ್ತಾ ಇರಲಿಲ್ಲ.
ಸೊ ನಾನು, ಅಪ್ಪ, ಅಮ್ಮ ಎಲ್ಲ ಹೀಗೆ ಮಾತಾಡಿಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಅಪರೂಪಕ್ಕೆ ಸೇರ್ತೀವಿ. ಇರೋಷ್ಟು ದಿನ ಖುಷಿಯಾಗಿ ನಗ್ನಗ್ತಾ ಇರಬೇಕು ಅನ್ನೋದು ನನ್ನ ಧ್ಯೇಯ.
ಏನೋ ಒಂದು ಕಮೆಂಟ್ ಮಾಡಿಬಿಟ್ಟು ದೊಡ್ಡವರಾಗ್ಬಿಡ್ತೀವಿ, ನಾನು ಹಂಗನ್ಬಿಟ್ಟೆ ಹಿಂಗನ್ಬಿಟ್ಟೆ ಅಂತ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು ಭ್ರಮೆ ಕಲ್ಪನೆ ಅಂದ್ಬಿಟ್ಟು ನೀವೇ ದೊಡ್ಡವರಾಗಿ ಅನ್ನಿಸ್ಕೊಂಡು ನಾವೇ ಸಣ್ಣವರಾಗ್ತೀವಿ. ಇಂತಿಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಂ, ನಮಸ್ಕಾರ. ಸ್ವಲ್ಪ ಮಾತಾಡೋಣ ಅಂತ. ಸೊ ಹೀಗೆ ಆ್ಯಸ್ ಯೂಶ್ವಲ್ ನ್ಯಾಚುರಲ್ ಆಗಿ ಹೆಂಗಿರ್ತೀವೋ ಹಾಗೆ. ಹಾಂ, ಅಮ್ಮನ ಮನೆಗೆ ಹೋಗಿದ ತಕ್ಷಣ ಈ ಅಮ್ಮಂದು ತಾಲಿ ಸರ ಇಲ್ಲ. ಹಾಂ, ಡೋರ್ ಹಾಕಿದ್ಯಾ? ಡೋರ್ ಹಾಕ್ಬಿಡು. ಅಮ್ಮನ ಮನೆಗೆ ಹೋಗಿದ ತಕ್ಷಣ ತಾಲಿ ಸರ ಇಲ್ಲ. ಅದು ಸರಿ, ತಾಲಿ ಸರದ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತಾ ಇದೀಯಾ ಮಹಾತಾಯಿ? ನನ್ನ ತಾಲಿ ಸರ ಎಲ್ಲಿರಬೇಕೋ ಅಲ್ಲಿ ಸೇಫ್ ಆಗಿರುತ್ತೆ. ನನ್ನ ತಾಲಿ ಸರದ ಬಗ್ಗೆ ಅಷ್ಟು ಥಿಂಕ್ ಮಾಡಬೇಡ. ನಿನ್ನ ತಾಲಿ ಸರದ ಬಗ್ಗೆ ನೀನು ಯೋಚನೆ ಮಾಡು. ಅಕ್ಕ ಅಷ್ಟು ಬೇಗ ವಾಕ್ ಹೋಗ್ತೀರಾ, ಸರ ಬಿಚ್ಚೊಟ್ಟೋಗಿ ಸರ ಹಾಕ್ಕೊಂಡು ಹೋಗಬೇಡಿ ಅಂತೆಲ್ಲ ಯಾರು ಕಮೆಂಟ್ ಮಾಡ್ತಿದ್ರಿ? ನೀವುಗಳೇ ತಾನೇ ಸಜೆಸ್ಟ್ ಮಾಡಿರೋದು. ಗಂಧ ಕುಂಕುಮ ಹಾಕ್ಕೊಂಡು ಡವ್ ಮಾಡಿದ್ದೆಲ್ಲ ಮುಗೀತು, ಇವಳು ಹಿಂದೆಗಡೆ ಬಂಡವಾಳ ಗೊತ್ತಾಯಿತು. ಹಲೋ, ಎಕ್ಸ್ಕ್ಯೂಸ್ ಮೀ, ನಾನು ಹೇಳಿರೋದು ಅವ್ರು ನನ್ನ ತಂದೆ, ನನ್ನ ತಂದೆ ಸಮಾನವಾದವ್ರಿಗೆ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನಿನಗೇನು ತೊಂದರೆ, ನಿನಗೇನು ಪ್ರಾಬ್ಲಮ್ಮು? ಫಸ್ಟ್ ನನಗೆ ಅದಕ್ಕೆ ಉತ್ತರ ಕೊಡು ನೀನು. ಅವರೇ ಅವ್ರ ಫ್ಯಾಮಿಲಿನೇ ಏನು ಮಾತಾಡಲ್ಲ ಅಂದಮೇಲೆ ನಿನ್ನ ಪ್ರಾಬ್ಲಮ್ ಏನು? ಹಾಂ, ನಿನಗೆ ಪ್ರಾಬ್ಲಮ್ ಏನು ಹೇಳು. ನಿಂದಿಂಥ ಪ್ರಾಬ್ಲಮ್ ಆಗ್ತಾಯಿದೆ ನನಗೆ, ಇದರಿಂದ ನನಗೆ ಈ ಥರ ಉರಿತಾ ಇದೆ, ನಂದು ಯಾವುದಾದ್ರೂ ಆ್ಯಟಿಟ್ಯೂಡ್ ಆಗಿರುತ್ತೆ, ಅದನ್ನೆಲ್ಲ ಕಟ್ಕೊಂಡು that's none of your business. ಅದು ನಿನಗೆ ಬೇಡದಿರೋ ವಿಷಯ. ಇಷ್ಟ ಆಯ್ತಾ ನೋಡು, ಇಲ್ಲ ಸ್ವೈಪ್ ಅಪ್ ಮಾಡು. ನನ್ನ ಹತ್ರ ಲಕ್ಷಾಂತರ ವೀಡಿಯೋಗಳು ನಿನಗೆ ಸಿಗ್ತಾವೆ. ಕಾಲು ಎಳೆಯೋಕ್ಕೆ ಏನಾದ್ರು ಒಂದು ಪುಟ್ ಪುಟ್ಟದ್ದು ಸಿಗುತ್ತೆ ನಿನಗೆ, ಅದನ್ನು ನೋಡ್ಕೊಂಡು ಎಂಜಾಯ್ ಮಾಡು ಮಹಾತಾಯಿ. ನನ್ನ ವಿಡಿಯೋ ನೀನು ನೋಡಲೇಬೇಡ ತಾಯಿ, ಅರ್ಥ ಆಯ್ತಾ? ಹತ್ಕೊಂಡು ಡ್ರಾಮಾ ಆಡ್ಕೊಂಡು ಕಣ್ಣೀರು ಹಾಕ್ಕೊಂಡು ಬರ್ತಾಳೆ. ನನ್ನ ಪ್ರೀತಿ ಕೊಡೋರು ಎಂಬತ್ತೈದು ಸಾವಿರ ಜನ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಎಷ್ಟು ಹೇಳು? ಎಂಬತ್ತೈದು ಸಾವಿರ ಜನ ಇದ್ದಾರೆ. ನಂದು ಒಂದೊಂದು ವೀಡಿಯೋ ಒಂದೊಂದು ಲಕ್ಷ ಹೋಗುತ್ತೆ. ನನಗೆ ಮಾಡೋಕ್ಕೆ ತುಂಬ ಕೆಲಸ ಇದೆ. ಇದು ಒಂದೇ ಕೆಲಸ ನಾನು ನನ್ನ ನಂಬ್ಕೊಂಡು ನಾನು ಬಂದಿಲ್ಲ. ಅಂಥದ್ರಲ್ಲಿ ನಿನ್ನಿಂದ ಸಜೆಸ್ಟ್ ಬಿಟ್ಟು ಸಜೆಷನ್ ತೊಗೊಳ್ಳೋ ಅಂಥದ್ದು ಕೂಡ ನನಗೆ ಏನೂ ಇಲ್ಲ. ನನ್ನ ಪಾಡಿಗೆ ನಾನು ಏನೋ ನನ್ನ ಖುಷಿಗೆ, ನನ್ನ ಟೈಮ್ ಪಾಸಿಗೆ ನಾನು ವೀಡಿಯೋ ಮಾಡಬೇಕು ಮಾಡ್ತೀನಿ. ನನ್ನನ್ನು ಇಷ್ಟಪಡೋರು ನನ್ನ ನನ್ನನ್ನು ನೋಡಬೇಕು ಅನ್ಸೋರು ನೋಡ್ತಾರೆ. ಅದರಿಂದ ನಿಮ್ಗಳಿಗೇನು ಪ್ರಾಬ್ಲಮ್ ಆಗ್ತಾಯಿದೆಯೋ ಅದು ನನಗೆ ಗೊತ್ತಿಲ್ಲ. ಒಬ್ಬರು ಒಂದು ಹೇಳಿದ್ರು ಅಂತ ಅದಕ್ಕೊಂದು ಐದಾರು ಜನ, ಜಾಸ್ತಿ ಹುಳಗಳಲ್ಲ, ಒಂದು ಐದಾರು ಕೆಟ್ಟ ಹುಳಗಳು ಬಂದ್ಬಿಟ್ಟು ಹೇಳೋಂಥ ಅವಶ್ಯಕತೆಯೂ ಏನೂ ಇಲ್ಲ. ನಿಮ್ಗಳಿಂದ ನನ್ನ ಬುದ್ಧಿ ಕಲಿಯೋ ಅವಶ್ಯಕತೆಯೂ ಏನೂ ಇಲ್ಲ. ದಯವಿಟ್ಟು ನಿಮ್ಮದೇ ಅಷ್ಟಿದೆಯೋ ಅಷ್ಟು ನೋಡ್ಕೊಳ್ಳಿ. ಇಷ್ಟೊಂದು ಆ್ಯಟಿಟ್ಯೂಡ್ ಒಳ್ಳೇದಲ್ಲ. ನಮ್ಮಪ್ಪನ ದುಡ್ಡು
ಕಷ್ಟಪಟ್ಟಿರೋದು, ಸಂಪಾದನೆ ಮಾಡಿರೋ ದುಡ್ಡು. ಇವಳಿಗೆ ದುಡ್ಡಿದೆ ಅಂತ ದುರಂಕಾರ, ಹಂಡ್ರೆಡ್ ಪರ್ಸೆಂಟ್ ದುಡ್ಡಿದೆ ಅಂತ ದೌಲತ್ತು ಇದೆ, ದುರಂಕಾರನೂ ಇದೆ. ನಿಮ್ಮ ಅಪ್ಪನ ಹತ್ರ ಭಿಕ್ಷೆ ಎತ್ಕೊಂಡು ಬಂದಿಲ್ಲ ನಾನು ದುಡ್ಡು ಕೊಡಿ ಅಂತ, ಅರ್ಥ ಆಯ್ತಾ? ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿ ಹಗಲು ರಾತ್ರಿ ನಿದ್ದೆ ಇಲ್ಲದೆ ಕಣ್ಣಿಗೆ ಮಾಡಿರೋಂಥದ್ದು. ಏನು ಮ್ಯಾಟ್ರ್ ಇದೆ, ವಿಷಯ ಏನಿದೆ ಅದ್ರ ಬಗ್ಗೆ ಮಾತಾಡು. ನನ್ನ ದುಡ್ಡು, ಒಡವೆ, ಬಟ್ಟೆ ಅದ್ರ ಬಗ್ಗೆ ಏನಕ್ಕೆ ಮಾತಾಡ್ತೀಯ ಕಿತ್ತೋದವಳೆ? ಹಾಂ, ಹೀಗೆ ಮಾತಾಡ್ತೀನಿ ನಾನು. ವಿಷಯ ಏನಿದೆಯೋ, ಮ್ಯಾಟ್ರ್ ಏನಿದೆಯೋ, ತಪ್ಪಾದರೆ ಫ್ರೆಂಡ್ಸ್ ದಯವಿಟ್ಟು ಅಕ್ಕ ನೀವು ಈ ಮಾತಾಡಿದ್ದು ತಪ್ಪು ಅಂತ ಹೇಳಿ ನನಗೆ, ನಾನು ಒಪ್ಕೋತೀನಿ. ವಿಷಯ ಏನಿದೆ, ಮ್ಯಾಟ್ರ್ ಏನಿದೆ ಅದ್ರ ಬಗ್ಗೆ ಮಾತಾಡಬೇಕು. ಅದನ್ನು ಬಿಟ್ಬಿಟ್ಟು ದುಡ್ಡು, ಒಡವೆ, ಬಟ್ಟೆ ಬಗ್ಗೆ ಮಾತಾಡೋಕ್ಕೆ ಬಂದರೆ ದುಡ್ಡಿದೆ ಅಂತ ಅವಳಿಗೆ ದುರಂಕಾರ, ದುಡ್ಡಿದೆ ಅಂತ ಇವಳಿಗೆ ಹಾಗೆ ಹಿಂಗೆ ಅಂದರೆ ದುಡ್ಡು ಬೀದಿಲಿ ಬಿದ್ದಿದೆಯಾ ಮೂಟೆ ಎತ್ಕೊಂಡು ಬರೋಕ್ಕೆ? ಯಾವಾಗ ಬುದ್ಧಿ ಕಲಿತೀರಾ ಕಚಡಗಳ? ನೆಟ್ಟಗೆ ಬುದ್ಧಿ ಕಲೀರಿ, ನೀವಾದರೂ ಬದುಕಿ, ಇಲ್ಲ ಬದುಕೋರ್ನ ನೆಮ್ಮದಿಯಾಗಿ ಏನೋ ಒಂದು ಮಾಡ್ಕೊಂಡು ಬದುಕ್ತಾ ಇದ್ದಾರೆ, ಬದುಕಕ್ಕೆ ಬಿಡಿ. ನಂದೆಲ್ಲಿಡ್ಲಿ ಮದ್ದಿಕ್ಕೆ ಅಂತ ಅಳ್ಳಾಡಿಸ್ಕೊಂಡು ಬರಬೇಡಿ, ಅರ್ಥ ಆಯ್ತಾ? ನಿಮ್ಮಂಥವ್ರನ್ನ ಸಾವಿರ ನೋಡಿದ್ದೀನಿ ನಾನು ಈ ವಯಸ್ಸಿಗೆ. ನಿಮ್ಮಂಥ ಕಚ್ಚಡಗಳನ್ನ ಸಾವಿರ ನೋಡಿ ಏನೂ ಮಾಡ್ಕೊಳಕ್ಕಾಗಲ್ಲ. ಅದೇನು ಮಾಡ್ಕೋತೀರ ಮಾಡ್ಕೊಳ್ಳಿ, that's a challenge. ದುಡ್ಡಿನ ವಿಷಯ ಮಾತಾಡ್ತಾಳೆ ಇವಳೆಂತವಳು ದುಡ್ಡಿನ ವಿಷಯ ಮಾತಾಡೋಕ್ಕೆ? ವಿಷಯ ಏನಿದೆ, ಮ್ಯಾಟ್ರ್ ಏನಿದೆ ಅದನ್ನು ಮಾತ್ರ ಬೊಗಳ್ಬೇಕು. ದುಡ್ಡು ಅದು ಇದು ಮಾತಾಡೋದಲ್ಲ. ಥೂ, ನಿಮ್ಮ ಜನ್ಮಕ್ಕೆ ನಾನು ಹಳೆ ಎಷ್ಟು ಹೋಗಿಲಿ ಮಾನ ಮರ್ಯಾದೆ ಇಲ್ದಾರವ. ಯಾಕ್ರೆ ನೋಡ್ತೀರೋ ನನ್ನ ವೀಡಿಯೋಸು? ಮುಚ್ಕೊಂಡೋಗಿ ಕೆಲಸ ನೋಡಿ. ಕೆಲಸ ಇಲ್ವಾ ನಿಮ್ಮ ಮನೇಲಿ? ಬನ್ನಿ ಕೆಲಸ ಕೊಡ್ತೀನಿ. ನಾನು ನಂಬಿರೋದು ಭಗವಂತನ, ನಾನು ಪೂಜೆ ಮಾಡೋ ದೇವರು ಖಂಡಿತವಾಗ್ಲೂ ನನ್ನ ಜೊತೆಗಿದ್ದಾರೆ. ಸೊ ನಿಮಗೇನೆ ಕೊಡುತ್ತೆ. ಒಬ್ರು ಮನ್ಸು ನೋಯಿಸಿ ಒಬ್ರಿಗೆ ಅನ್ಬಾರ್ದು ಭಾಷೆಗಳನ್ನ ಅಂದು ಯೂಸ್ ಮಾಡಿದ್ರೆ ನೀವೇ ಅನುಭವಿಸ್ತೀರ. ನೋಡಿ ನೋಡ್ತಾ ಸಂಜೆ ಆಯಿತು. ಕಾಫಿ ಟೀ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ತಲೆ ಸ್ನಾನ ಮಾಡಿ ನಾನು ಅಪ್ಪ ಎಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ವಿ. Because of ಇವತ್ತು ಸಾರಿದ್ರು ಮದ್ದೂರಮ್ಮ ಬರುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಮತ್ತೆ ಬಾಗಿಲು ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಬೇಕಾಗಿತ್ತು, ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕಾಗಿತ್ತು. ತಲೆ ಸ್ನಾನ ಮಾಡಿಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಹಣ್ಣು, ಕಾಯಿ, ಅರ್ಶಿನ ಕುಂಕುಮ, ಮಲ್ಲಿಗೆ ಹೂವು ನಮ್ಮ ಗಿಡದ್ದು, ಎಲೆ ಅಡಿಕೆ ಪ್ರತಿಯೊಂದೂ. ಸೊ ಅಪ್ಪ ಅಮ್ಮ ಎಲ್ಲ ಬಾಗಿಲು ಮಳೆ ಉಯ್ದು ಉಯ್ದು ಗಾರೆ ಎಲ್ಲ ಕಿತ್ತೋಗಿತ್ತು, ಅದು ಕಲ್ ಕಲ್ ಕಾಲು ಕಾಲ್ಗೆ ಸಿಗ್ತಾ ಇತ್ತು. ಸೊ ಅದಕ್ಕೆಲ್ಲ ಸ್ವಲ್ಪ ನೀರು ಹಾಕಿ ಆ ಕಲ್ಲೆಲ್ಲ ಕ್ಲೀನ್ ಮಾಡ್ತೀವಿ ಅಂತೇಳಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ವರ್ಷಕ್ಕೊಂದ್ಸಲಿ ನಮ್ಮ ಕಡೆ ಮಾರಿ ಹಬ್ಬ ಅಂತೆಲ್ಲ ಮಾಡ್ತಿದ್ರು. ಬಟ್ ಈ ನಡುವೆ ಸ್ವಲ್ಪ ಮಾಡ್ತಾ ಇಲ್ಲ, ಮಾರಿಗುಡಿ ರೆಡಿ ಮಾಡ್ತಾ ಇರೋದಕ್ಕೆ. ನಾನು ಕೂಡ ಒಂದು ಸಿಂಪಲಾಗಿ ಒಂದು ಬೇಗ ಬೇಗ ರಂಗೋಲಿ ಹಾಕ್ತೆ, ಯಾಕಂದರೆ ಟಮಟೆ ಸೌಂಡ್ ಆಗ್ತಾಯಿತ್ತು, ಬೇಗ ಬೇಗ ಬಂದ್ಬಿಡುತ್ತೆ ದೇವರು ಅಂತ. ಸೊ ಹಾಗಾಗಿ ಸಿಂಪಲಾಗಿ ಒಂದು ರಂಗೋಲಿ ಕೂಡ ಹಾಕಿದೆ. ಸುಮಾರು ದಿನ ಆಗಿದೆ ನಾನು ರಂಗೋಲಿನೇ ಹಾಕಿಲ್ಲ ಅಮ್ಮ ಮನೆಯಿಂದ, ಮೈಸೂರಿಂದ ಅಮ್ಮ ಮನೆಗೆ ಬಂದಾಗಿಂದ. ಸೊ ಏನೋ ಒಂಥರ ಹೆಣ್ಮಕ್ಳಿಗೆ ರಂಗೋಲಿ ಹಾಕೋದು, ರಂಗೋಲಿ ಬಿಡಿಸೋದು ಎಲ್ಲ ಪ್ರತಿಯೊಂದು ಖುಷಿ ವಿಷಯ. ಎಸ್ಪೆಷಲಿ ನನಗೆ ನಮ್ಮೂರು ಮಾರಿ ಹಬ್ಬನೇ ನೆನಪಾಗುತ್ತೆ. ಆ ಹಬ್ಬ ಕೊಂಡ ಹಾಯ್ತಾರೆ ಈ ಟೈಮಲ್ಲಿ. ಸಖತ್ ಅಂದರೆ ಒಂಥರ ಪಾಸಿಟಿವ್ ವೈಬ್ಸ್ ಟಮಟೆ ಸೌಂಡ್ ಕೇಳಿಸಿದ್ರೆ ನಮಗೆ. ಸೊ ಎಲ್ಲ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಕಾಯ್ತಾ ಕುತ್ಕೊಂಡ್ವಿ, ಇವಾಗ ಬರುತ್ತೆ ಅವಾಗ ಬರುತ್ತೆ ಅಂತ ಹೇಳಿ. ನನ್ನ ತಮ್ಮ ಕೂಡ ಸ್ನಾನಕ್ಕೆ ಹೋಗಿದ್ದ, ಅವನು ಕೂಡ ಬೇಗ ಬೇಗ ಫ್ರೆಶ್ ಅಪ್ ಆಗಿ ಬಂದ.
Ready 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 get ready.
ನೋಡಿ ನಮ್ಮಪ್ಪ ಅಮ್ಮ ಇಷ್ಟು ವಯಸ್ಸಾದರೂ ಗುದ್ಲಿ ಹಿಡ್ಕೊಂಡು ಹೆಂಗೆ ಕೆಲಸ ಮಾಡ್ತಾರೆ ಅಂತ. ಸೊ ಇಂಥವ್ರ ಹೊಟ್ಟೆಲಿ ಹುಟ್ಟಿರೋದು ನಾನು. ನನಗೆ ಕಷ್ಟ ಏನು, ಸುಖ ಏನು, ಎಲ್ಲಿ ಹೆಂಗಿರಬೇಕು ಅದು ಚೆನ್ನಾಗಿ ಗೊತ್ತಿದೆ. ದಯವಿಟ್ಟು ನನಗೆ ಬುದ್ಧಿ ಹೇಳಕ್ಕೆ ಬರಬೇಡಿ. ನನ್ನ ತಪ್ಪಾಗಿದ್ರೆ ನಾನೇ ಸಾರಿ ಕೇಳ್ತಿದ್ದೆ. ನಾನು ಅಪ್ಪ ಅಂತ ಕರೆದ್ಮೇಲೆ ಅವ್ರು ಯಾವತ್ತಿದ್ರು ಗುರುಮಲಪ್ಪ ಆಗಲಿ ಬೇರೆಯವರಾಗಲಿ ಅವ್ರು ನನ್ನ ಅಪ್ಪನ ಸಮಾನನೇ. ಅವ್ರಿಗೆ ಪ್ರಾಬ್ಲಮ್ ಇಲ್ಲ ಅಂದಮೇಲೆ ನೀವು ಯಾಕೆ ಅವ್ರ ವಿಷಯಕ್ಕೆ ಇಷ್ಟೊಂದು ತಲೆ ಕೆಡಿಸ್ಕೊತಾ ಇದ್ದೀರಾ? ದಯವಿಟ್ಟು ಆ ವಿಷಯನ ಅಲ್ಲಿಗೆ ಬಿಟ್ಬಿಟ್ಟು ನಿಮ್ಮ ಕೆಲಸದ ಕಡೆ ಗಮನ ಕೊಡಿ. ನಾನು ನನ್ನ ಪಾಡಿಗೆ ನನ್ನ ಕೆಲಸದ ಕಡೆನ ಗಮನ ಕೊಡ್ತಾ ಇದ್ದೀನಿ. ಸೊ ಎಲ್ಲ ಕ್ಲೀನ್ ಆಯಿತು. ನನ್ನ ತಮ್ಮನೂ ಕೂಡ ಅಂದರೆ ಮನೆ ದೇವರಲ್ವಾ, ಸೊ ಈಗ ಇದು ನಮ್ಮ ಮನೆ ದೇವ್ರು ಸಲ್ಲದಿಲ್ಲ, ಹಾಗಾಗಿ ಅವನೇ ಪೂಜೆ ಕೊಡ್ತಾ ಇದ್ದಾನೆ. ಟಮಟೆ ಸೌಂಡ್ ಬಂತು ಅಂದರೆ ಏನೋ ಒಂಥರ ಖುಷಿ.
ಒಂದಿನ ಇರುವಾಗ ನೆಟ್ಗೆ ಹೋಗ್ಬೇಕು.
ಏನು ಒಂದಿನ ನಾಳೆ ನಾಳೆ ನಾಳಿದ್ದು ಭಾನುವಾರ ತನಕ ಇರ್ತೀವಿ.
ಸೊ ಫೈನಲಿ ಎಲ್ಲರ ಮನೆ ಹತ್ರ ಪೂಜೆ ತಗೊಂಡು ನಮ್ಮ ಮನೆ ಹತ್ರನೂ ಬಂತು ಮದ್ದೂರಮ್ಮ.
ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ನಾನು ಕೇಳ್ಕೊಳ್ಳೋದಿಷ್ಟೇ, ತಪ್ಪಿದ್ರೆ ದೇವ್ರಿಗೆ ಶಿಕ್ಷೆ ಕೊಡ್ತಾರೆ. ನೀವು ಯಾರು? ದೇವ್ರಿಗಿಂತ ನಾವು ಯಾರೂ ದೊಡ್ಡವರಲ್ಲ. ಸೊ ದೇವ್ರ ಮುಂದೆ ನಾವೆಲ್ಲ ಕಾಲು ಕಸಕ್ಕೂ ಸಮಾನ ಇಲ್ಲ. ದೇವರಿದೆ, ನೋಡ್ಕೊಳ್ಳುತ್ತೆ. ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ದೇವರೇ ತೀರ್ಮಾನ ಮಾಡಿ ಶಿಕ್ಷೆ ಕೊಡುತ್ತೆ. ನೀವು ತಲೆ ಕೆಡಿಸ್ಕೋಬೇಡಿ, ದಯವಿಟ್ಟು ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ ಅಂತಷ್ಟೇ ಕೇಳ್ಕೊತಾ, ನನ್ನ ಮನೆ ದೇವರು ಕೂಡ ನಮ್ಮ ಮದ್ದೂರಮ್ಮ ಎಲ್ರಿಗೂ ಒಳ್ಳೇದು ಮಾಡಲಿ, ಖುಷಿಯಾಗಿರಿ, ಇರೋದೊಂದು ಲೈಫ್. ಬೇರೆಯವ್ರ ವಿಷಯದ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೋಬೇಡಿ. ಈ ಪ್ರತಿ ಸಲ ಇದೇ ಹೇಳ್ತೀನಿ, ಕಾಲು ಎಳೆಯೋರ ಮುಂದೆ ನಾನು ಇನ್ನೂ ಆ್ಯಟಿಟ್ಯೂಡಾಗಿ ದೌಲತ್ತಾಗಿರ್ತೀನಿ. ನನಗೆ ಕಮ್ಯಾಂಡಿಂಗ್ ಮಾಡೋಕ್ಕೆ ಬರಬೇಡಿ. ಹೇಳೋ ವಿಷಯನ ಸಾಫ್ಟಾಗಿ ನೈಸಾಗಿ ಹೇಳಿ, ನಾ ಕೇಳ್ತೀನಿ. ನನ್ನ ಹತ್ರ ಕಮ್ಯಾಂಡಿಂಗ್ ಅಂತೂ ನಡೆಯೋದೇ ಇಲ್ಲ. ನಾನು ನಮ್ಮ ಅಪ್ಪ ಅಮ್ಮನ ಮಾತೇ ಕೇಳಲ್ಲ, ಕಮ್ಯಾಂಡ್ ಮಾಡಿದ್ರೆ ನನ್ನ ಗಂಡನ ಮಾತೇ ಕೇಳಲ್ಲ, ಇನ್ನು ನಿಮ್ಗಳ ಮಾತು ಕೇಳ್ತೀನಾ? ನಾನು ತಲೆ ಬಾಗೋದು ಒಳ್ಳೆತನಕ್ಕೆ, ಸಾಫ್ಟ್ನೆಸ್ಗೆ. ಇದಾಗಿತ್ತು ಕಂಪ್ಲೀಟ್ ಬೆಳಗ್ಗೆಯಿಂದ video. Thank you for watching. Keep supporting me. Tata, bye bye, see you, love you ಜಾಸ್ತಿ.